ನಮಸ್ತೆ, ನನ್ನ ಹೆಸರು ಆಶಾನೂಜಿ. ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನದಿಂದ ಅಯೋಧ್ಯಕಾಂಡ ಭಾಗವನ್ನು ನಾನು ಜಾನಪದ ಶೈಲಿಯಲ್ಲಿ ಪ್ರಸ್ತುತಪಡಿಸುವೆ. ರಚನೆ ಇಂದಿರಾ ಜಾನಕಿ ಎಸ್ ಶರ್ಮಾರವರು ಬರೆದಿರುವ ರಾಮಸಾಂಗತ್ಯ ಎಂಬ ಕಾವ್ಯ ಸಂಕಲನ. ಮುಂದುವರಿದ ಭಾಗ. ಶ್ರೀರಾಮ ತಮ್ಮನ ಕೋರಿಕೆ ಮನ್ನಿಸಿ ಹಾವುಗೆಯಲಿ ಪಾದವಿಟ್ಟ, ಹಾವುಗೆಯಲಿ ಪಾದವಿಟ್ಟ. ಭರತಾನು ರಾಮಂಗೆ ಬಲವಂದು ನಮಿಸುತ್ತ ಪಾದುಕೆ ತಲೆ ಮೇಲೆ ಹೊತ್ತ, ಪಾದುಕೆ ತಲೆ ಮೇಲೆ ಹೊತ್ತ. ಸಾಮರ್ಥ್ಯವಿರುವಂಥ ಮಂತ್ರಿಮಂಡಲವಿದ್ದು ಮಂತ್ರಾಲೋಚನೆ ಮಾಡಬೇಕು, ಮಂತ್ರಾಲೋಚನೆ ಮಾಡಬೇಕು. ಚರ್ಚಿತ ವಿಷಯವ ಬಹಿರಂಗ ಮಾಡದೆ ಗುಟ್ಟಾಗಿಟ್ಟಿರಬೇಕು, ಗುಟ್ಟಾಗಿಟ್ಟಿರಬೇಕು. ದಕ್ಷತೆ ವಿಶ್ವಾಸವುಳ್ಳಂಥ ಜನರನ್ನೇ ಸೈನ್ಯಕ್ಕೆಂದಾರಿಸಬೇಕು, ಸೈನ್ಯಕ್ಕೆಂದಾರಿಸಬೇಕು. ನೀಡುವ ಭತ್ಯವ ಕಾಲಕ್ಕೆ ಸರಿಯಾಗಿ ಸೈನಿಕರಿಗೆ ನೀಡಬೇಕು, ಸೈನಿಕರಿಗೆ ನೀಡಬೇಕು. ವ್ಯಾಪಾರ ವ್ಯವಸಾಯ ಪಶುಪಾಲನೆಗಳಿಂದ ದೇಶಕ್ಕೆ ಉನ್ನತಿಹುದು, ದೇಶಕ್ಕೆ ಉನ್ನತಿಹುದು. ಬನಸಿರಿ ಕೆರೆಕೊಳ ನದಿಯನ್ನು ಹೊಂದಿದ ರಾಜ್ಯಕ್ಕೆ ಏಳ್ಗೆಯಾಗುವುದು, ರಾಜ್ಯಕ್ಕೆ ಏಳ್ಗೆಯಾಗುವುದು. ದುರ್ಗಗಳೆಲ್ಲಕ್ಕೂ ಧನಧಾನ್ಯ ಒದಗಲಿ ಭದ್ರತೆಗಾಯುಧವಿರಲಿ, ಭದ್ರತೆಗಾಯುಧವಿರಲಿ. ವ್ಯಯದಿಂದ ಮಿಗಿಲಾದ ಆದಾಯವಿರಲೆಂದು ಬೊಕ್ಕಸ ಬರಿದಾಗದಿರಲಿ, ಬೊಕ್ಕಸ ಬರಿದಾಗದಿರಲಿ. ಧರ್ಮದರ್ಶಿಯ ರೀತಿ ರಾಜ್ಯದ ಭಂಡಾರ ರಕ್ಷಣೆಯನ್ನು ಮಾಡಬೇಕು, ರಕ್ಷಣೆಯನ್ನು ಮಾಡಬೇಕು. ಅಷ್ಟಾದಿಕ್ಪಾಲಕ ಧರ್ಮದರ್ಶಿಯ ರೀತಿ ರಾಜ್ಯದ ಭಂಡಾರ ರಕ್ಷಣೆಯನು ಮಾಡಬೇಕು, ರಕ್ಷಣೆಯನು ಮಾಡಬೇಕು. ಅಷ್ಟದಿಕ್ಪಾಲಕರಂಶವು ರಾಜನ ಮಸ್ತಕದಲ್ಲಿರಬೇಕು, ಮಸ್ತಕದಲ್ಲಿರಬೇಕು. ಇಂದ್ರನ ತೆರದಲ್ಲಿ ಮಳೆಗೆ ಕಾರಣನಾಗು, ಅಗ್ನಿ ತೇಜವನೊಡಗೂಡು, ಅಗ್ನಿ ತೇಜವನೊಡಗೂಡು. ಯಮನಂತೆ ಶಿಕ್ಷೆ ರಕ್ಷೆಯ ಹೊಣೆ ನಿರಿತ್ರಿಕೆ ಸಮನಾದ ಶಾಸನ ಮಾಡು, ಸಮನಾದ ಶಾಸನ ಮಾಡು. ಮರಣಂತೆಯ ಸರ್ವಾಶ್ರಯನು ನೀನಾಗುತ್ತ ಆಡಳಿತವ ನಿತ್ಯ ತೋರು, ಆಡಳಿತವ ನಿತ್ಯ ತೋರು. ವಾಯುವಿನಂತೆಯೇ ಎಲ್ಲೆಡೆ ವ್ಯಾಪಿಸಿ ನಿನ್ನ ಪ್ರಭಾವವ ಬೀರು, ನಿನ್ನ ಪ್ರಭಾವವ ಬೀರು. ಸಂಪದವನ್ನು ಕುಬೇರನಂತೆಯೇ ಕಾದು ಈಶಾನನಾಗು ನೀ ಹಗೆಗೆ, ಈಶಾನನಾಗು ನೀ ಹಗೆಗೆ. ದಿಕ್ಪಾಲಕರ ಧರ್ಮ ನಿನ್ನದಾಗಿರುವಾಗ ದೇಶವು ಹೊಂದುವುದೇಳ್ಗೆ, ದೇಶವು ಹೊಂದುವುದೇಳ್ಗೆ. ರಾಜಧರ್ಮದ ಸೂಕ್ಷ್ಮ ತಿಳಿಸುತ್ತಾ ಶ್ರೀರಾಮ ಭರತನ ಮನವಣಿಗೊಳಿಸಿ, ಭರತನ ಮನವಣಿಗೊಳಿಸಿ. ಸುಖಿಯಾದ ರಾಜ್ಯಕ್ಕೆ ಅಡಿಪಾಯ ಹಾಕಿದ ಭವಿತವ್ಯದೊಳಿತನ್ನು ಬಯಸಿ, ಭವಿತವ್ಯದೊಳಿತನ್ನು ಬಯಸಿ. ಅಣ್ಣನ ಮಾತಿಂಗೆ ಭರತ ಹೇಳಿದ ನೀನು ತೋರಿದ ಮಾರ್ಗದಿ ನಡೆವೆ, ತೋರಿದ ಮಾರ್ಗದಿ ನಡೆವೆ. 14 ವರ್ಷವು ಪಾದುಕೆಯಲಿ ನಿನ್ನ ಕಾಣುತ್ತಾ ಜೀವಿಸುತ್ತಿರುವೆ, ಕಾಣುತ್ತಾ ಜೀವಿಸುತ್ತಿರುವೆ. ವನವಾಸದವಧಿಯು ದಾಟಿದ ಮರುದಿನ ನಾಡಿಗೆ ಮರಳಬೇಕೆಂದ, ನಾಡಿಗೆ ಮರಳಬೇಕೆಂದ. ದೃಢಮನದಿಂದಲೇ ಭರತನು ರಾಮಂಗೆ ಬರದಿರೆ ಸಾಯುವೆನೆಂದ, ಬರದಿರೆ ಸಾಯುವೆನೆಂದ.
ಅಣ್ಣನ ಪ್ರತಿನಿಧಿ ಪಾದುಕೆಯನು ಹೊತ್ತು ಧನ್ಯತೆ ಹೊಂದುತ್ತ ಭರತ, ಧನ್ಯತೆ ಹೊಂದುತ್ತ ಭರತ. ಮೆಲ್ಲಗೆ ಬೆಟ್ಟವ ನಿಳಿಯಲು ತೊಡಗಿದ ರಾಮನ ತಿರುಗಿ ನೋಡುತ್ತಾ, ರಾಮನ ತಿರುಗಿ ನೋಡುತ್ತಾ. ಅಣ್ಣನಿಗಿಲ್ಲದ ರಾಜ್ಯದ ವಾಸವು ತನಗೆಂದು ಬೇಕಿಲ್ಲ ವಿನುತಾ, ತನಗೆಂದು ಬೇಕಿಲ್ಲ ವಿನುತಾ. 14 ವರ್ಷವು ತಾಪಸನಂತೆಯೇ ಬದುಕುವೆನೆಂದನು ಭರತ, ಬದುಕುವೆನೆಂದನು ಭರತ. ಅಣ್ಣನಂತೆಯೇ ಜಟೆ ಕಟ್ಟಿದ ಭರತನು ನಾರಿನ ವಸನವನುಟ್ಟ, ನಾರಿನ ವಸನವನುಟ್ಟ. ನಂದಿ ಗ್ರಾಮದಿ ನೆಲೆಯಾಗಲು ಬಯಸುತ್ತ ಸಾಕೇತಪುರವನ್ನು ಬಿಟ್ಟ, ಸಾಕೇತಪುರವನ್ನು ಬಿಟ್ಟ. ಸಿಂಹವಿಷ್ಟರದಲ್ಲಿ ಪಾದುಕೆಗಳನ್ನಿಟ್ಟು ಪಟ್ಟಾಭಿಷೇಕವಗೈದ, ಪಟ್ಟಾಭಿಷೇಕವಗೈದ. ಹಾವುಗೆಯಲಿ ರಘುರಾಮನ ಕಾಣುತ್ತ ಭರತನು ಕೃತಕೃತ್ಯನಾದ, ಭರತನು ಕೃತಕೃತ್ಯನಾದ. ರಾಮರಾಜ್ಯಕ್ಕೆ ಅಸ್ತಿವಾರವ ಹಾಕುತ್ತ ನಂದಿ ಗ್ರಾಮದಿ ನೆಲೆ ನಿಂತ, ನಂದಿ ಗ್ರಾಮದಿ ನೆಲೆ ನಿಂತ. ಪುರಜನರೆಲ್ಲರೂ ಕಾಣಿಕೆ ಇತ್ತರು ಗದ್ದುಗೆಯಲಿ ನಿಷ್ಠೆ ಇಡುತ್ತಾ, ಗದ್ದುಗೆಯಲಿ ನಿಷ್ಠೆ ಇಡುತ್ತಾ. ಧನ್ಯವಾದಗಳು. ಅಯೋಧ್ಯಕಾಂಡ ಭಾಗ ಮುಕ್ತಾಯವಾಯಿತು. ಇನ್ನು ಅರಣ್ಯಕಾಂಡ.